ಕೆಡಿಪಿ ಸಭೆಯಲ್ಲಿ ತಾಲೂಕಾ ಅಧಿಕಾರಿಗಳ ವೈಫಲ್ಯಗಳ ಕುರಿತು ತರಾಟೆಗೆ ತೆಗೆದುಕೊಂಡ ಶಾಸಕ ಹಂಪನಗೌಡ ಬಾದರ್ಲಿ. ಶಾಸಕ ಹಂಪನಗೌಡ ಬಾದರ್ಲಿ ಅವರ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆಯನ್ನ ಆಯೋಜಿಸಲಾಗಿತ್ತು. ಈ ಕೆಡಿಪಿ ಸಭೆಯಲ್ಲಿ ವಿವಿಧ ಇಲಾಖೆಯವರು ಮಾಡಿರುವ ಕಾರ್ಯ ಚಟುವಟಿಕೆಗಳ ಕುರಿತು ಸುದೀರ್ಘವಾಗಿ ಚರ್ಚಿಸಲಾಯಿತು. ಅದರಲ್ಲಿ ಪ್ರಮುಖವಾಗಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆ, ಪೊಲೀಸ್ ಇಲಾಖೆ ವೈಫಲ್ಯ, ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಬಸ್ ಒಳಗೊಂಡಂತೆ ಮುನ್ನೂರ ಎಪ್ಪತ್ತೊಂದು ವಿಷಯದ ಕುರಿತು ಚರ್ಚೆ ಮಾಡಿರುವುದು ಪ್ರಮುಖವಾಗಿದೆ. ಶಾಸಕ ಹಂಪನಗೌಡ ಬಾದರ್ಲಿ ಕೇಳಿದ ಪ್ರಶ್ನೆಗೆ ಟಿಎಚ್ಒ ಅಯ್ಯನಗೌಡ ಕಕ್ಕಾಬಿಕ್ಕಿ, ತಾವೆಲ್ಲ ಶಿಸ್ತಿನಿಂದ ಕರ್ತವ್ಯ ನಿರ್ವಹಿಸಿದರೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಹೆಸರುವಾಸಿಯಾಗುತ್ತಿತ್ತು. ಜೊತೆಗೆ ಆಸ್ಪತ್ರೆಗೆ ಬೇಕಾದ ಅಗತ್ಯ ಸೌಕರ್ಯಗಳ, ವೈದ್ಯರ, ವೈದ್ಯಕೀಯ ಸಿಬ್ಬಂದಿಗಳ ಒಳಗೊಂಡಂತೆ ತಾಲೂಕಿನಲ್ಲಿ ಎಷ್ಟು ಆಸ್ಪತ್ರೆಗಳು ಬೇಕೆನ್ನುವ ಮಾಹಿತಿ ಸಂಗ್ರಹಿಸಿ ಒಂದು ಕ್ರಿಯಾ ಯೋಜನೆ ಮಾಡಿ ಸರ್ಕಾರಕ್ಕೆ ಕಳುಹಿಸುವಲ್ಲಿ ಕಾರ್ಯಪ್ರವೃತ್ತರಾಗಬೇಕಾಗಿತ್ತು. ಆದರೆ ತಮಗೆ ಏನು ಗೊತ್ತಿಲ್ಲ, ತಾವು ಏನು ಮಾಡ್ತಿದ್ದೀರಿ, ತಮ್ಮ ಕರ್ತವ್ಯ ಏನು, ನೀವು ಮಾಡಬೇಕಾದ ಕೆಲಸ ನಾನು ಮಾಡ್ತಿದ್ದೀನಿ ಎಂದು ತರಾಟೆಗೆ ತೆಗೆದುಕೊಂಡರು. ತಾಲೂಕಿನಲ್ಲಿ ಗಾಂಜಾ, ಎಸ್ಪೇಟು, ಮಟ್ಕಾ ಜೊತೆಗೆ ಅಕ್ರಮ ಮದ್ಯ ಮಾರಾಟ ಅತಿ ಹೆಚ್ಚಾಗಿರುವುದು ಕೇಳಿ ಬರುತ್ತಿದ್ದು, ಜೊತೆಗೆ ಇತ್ತೀಚೆಗೆ ಬಸ್ ನಿಲ್ದಾಣ ಮತ್ತು ಮಹಾತ್ಮ ಗಾಂಧಿ ವೃತ್ತದಲ್ಲಿ ಎರಡು ಗಲಾಟೆ ನಡೆದವು. ಅಲ್ಲಿ ಯಾವ ಪೊಲೀಸ್ ಸಿಬ್ಬಂದಿ ಇದ್ರು ಏನು ಮಾಡಿದ್ರು? ತಾಲೂಕಿನಲ್ಲಿ ಸಂಚಾರಿ ಠಾಣೆ, ಗ್ರಾಮೀಣ ಠಾಣೆ, ನಗರ ಠಾಣೆ ಒಳಗೊಂಡಂತೆ ಡಿವೈಎಸ್ಪಿ ಕಚೇರಿ ಇದ್ರು ಏನು ಲಾಭ ಎಂದು ಪಿಎಸ್ಐ ಬಸವರಾಜ್ ಅವರಿಗೆ ತರಾಟೆಗೆ ತೆಗೆದುಕೊಂಡರು. ಮುನ್ನೂರ ಎಪ್ಪತ್ತೊಂದು ಜೆ ಅನುಷ್ಠಾನದಲ್ಲಿ ಉಂಟಾಗಿರುವ ಗೊಂದಲ ನಿವಾರಣೆಗಾಗಿ ಸಮರ್ಪಕ ಅನುಷ್ಠಾನಕ್ಕಾಗಿ ಕೆಡಿಪಿ ಸಭೆಯಲ್ಲಿ ನಿರ್ಣಯ ಅಂಗೀಕರಿಸಿ ಸರ್ಕಾರಕ್ಕೆ ಕಳಿಸುವಂತೆ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಎಂ ದೊಡ್ಡಬಸವರಾಜ ಒತ್ತಾಯಿಸಿದರು. ಶಾಸಕ ಹಂಪನಗೌಡ ಬಾದರ್ಲಿ ಈಗಾಗಲೇ ಗೊಂದಲ ನಿವಾರಣೆಗಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ಒಳಗೊಂಡ ಸಂಸದೀಯ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗಿದೆ ಎಂದು ತಿಳಿಸಿದರು. ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಪ್ರತ್ಯೇಕ ಸಾರಿಗೆ ವ್ಯವಸ್ಥೆ ಕಲ್ಪಿಸುವ ಕುರಿತು ಕೆಡಿಪಿ ಸಭೆಯಲ್ಲಿ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ದಂಡಾಧಿಕಾರಿ ಅರುಣಕುಮಾರ್ ದೇಸಾಯಿ, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಸೇರಿದಂತೆ ವಿವಿಧ ಇಲಾಖೆಯ ತಾಲೂಕಾ ಮಟ್ಟದ ಅಧಿಕಾರಿಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ತಾಲೂಕಾ ಪಂಚಾಯಿತಿ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. Venkatesh Nayak, N K S T V four news, Sindhanur.
ನಾನೇ ಸ್ವತಃ ಎರಡೆರಡು ಸಲ ನಾನು ಡಿವಿಷನ್ ಅಡ್ಡಾಡಿದ್ದೀನಿ, ಗೊತ್ತೈತ್ರ?
ಕೊಟ್ಟಿದ್ದೆ ಸರ್.
ಪಿ ಎಚ್ ಸಿಗಳು ಸಹಿತ ಕಳಿಸಿಲ್ಲ ಅಲ್ಲಿ.
ಇಲ್ಲ.
ನಿಮ್ಮ joint director office plus commissioner plus secretary ತನ ಡಿಸ್ಕಸ್ ಆಗೈತಿ ಇದ್ರ ಬಗ್ಗೆ ಎಲ್ಲ. ನಮ್ಮ ಸಿಂಧನೂರು ತಾಲೂಕದ ಒಂದು ಪ್ರಪೋಸ್ ಆಗಿದೆ, ಇಲ್ಲಾಂದ್ರೆ ಫಸ್ಟ್ ಲಿಸ್ಟ್ನಾಗ ಬರ್ತದ ಎಲ್ಲ.
ಹೌದು ಸರ್.
ಮತ್ತೆ ಈ ಲ್ಯಾಪ್ಸಸ್ ಆಗಬಾರ್ದು.
Yes sir.
ಬರೀ ಕೊಡೋದು ಸರ್ಕಾರ ಕೊಡುತ್ತೆ ನಿಮ್ದು. ಈಗ ಎಲ್ಲಿ ಡಿಮ್ಯಾಂಡ್ ಇದೆ, ಎಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಇದೆ, ಅಲ್ಲಿ ಪಿ ಎಚ್ ಸಿಗಳು ಆಗ್ಬೇಕು. ಪಾಪ್ಯುಲೇಷನ್ ಪಾಪ್ಯುಲೇಷನ್ ಕಡಿಮೆ ಇದೆ, ಪಿ ಎಚ್ ಸಿಗಳು ನಂಬರ್ ಆಫ್ ಪಿ ಎಚ್ ಜಾಸ್ತಿ ಇದಾವ, ಮತ್ತೆ ಅಲ್ಲೇ ಪ್ರಪೋಸ್ ಮಾಡೋದ. ಈಗ ನನಗೆ ಅರ್ಥ ಆಗ್ತಾ ಇಲ್ಲ ಇದು. ಏನ್ ಮಾಡ್ತಾರ ಡಿ ಎಚ್ ಓ? ಆ ನೀವು ಕಳ ಅಡ್ ಪ್ರತಿಯೊಂದು ಅಡ್ವಾನ್ಸ್ ಆಗಿರ್ಬೇಕು ಟಿ ಎಚ್ ಓ ಪ್ರತಿಯೊಂದು ವಿಷಯದಲ್ಲಿ.
Yes.
ಇಂಥ ಸಿಂಧನೂರು ತಾಲೂಕಿನಲ್ಲಿ ನೆಕ್ಸ್ಟ್ ಈ ವರ್ಷ ಮುಂದಿನ ವರ್ಷ ಕೆ ಕೆ ಆರ್ ಡಿಗಳಿಂದ ಮ್ಯಾಕ್ಸಿಮಮ್ ಫ್ಲೋ ಆಗ್ತೈತೆ.
Yes.
Sources flow sources flow ಆದಾಗ ಅದರ ಬಳಕೆ, ಅದ್ರ ಪ್ರಪೋಸಲ್ ನಮ್ಮ ರೆಡಿ ಇರ್ಬೇಕು. ಟೇಬಲ್ ಮೇಲೆ ರೆಡಿ ಇದ್ರೆ ಕುಂತು ಹೋಗಿ ಆರ್ಡರ್ ಮಾಡ್ಸಕ್ ಆಗ್ತದೆ. ನಿಮ್ಮ ಪ್ರಪೋಸಲ್ ರೆಡಿ ಇರಂಗಿಲ್ಲ ಅಂದ್ರೆ ಗುರ್ತೈತ್ರಿ ನಿಮ್?
ಸರ್.
ಯಾರು ಹಾಕಿದ್ರು ಅವತ್ತು? ಯಾರಿದ್ರು ಸಿಬ್ಬಂದಿ ವರ್ಗ?
ಸಿಬ್ಬಂದಿ ಸಿಬ್ಬಂದಿ ಇದ್ದರು ಸರ್.
ಹ ಯಾರಿದ್ರು ಅವ್ರು? ಅವ್ರ ಅವ್ರ ಮ್ಯಾಗ ಏನ್ ಆಕ್ಷನ್ ತಗೊಂಡ್ರಿ ಗಲಾಟೆ ಆದ್ರೆ? ನಮ್ಮಂತವ್ರಿಗೆ ನಾವು ಎಲ್ಲೇ ಇರ್ತೀವಿ, ನಮಗೆ ಗುರ್ತಾಗ್ತದೆ, ನಿಮಗೆ ಗುರ್ತಾಗಲ್ಲ ಅಂದ್ರೆ ಹೆಂಗ?
ಅವರಿಗೆ ಒಂದು ನಮ್ಮ ಇವರು ಪಿ ಪಿ ಎಸ್ ಒಂದು ಮೆಮೊ ಕೊಟ್ಟಾರೆ sir.
ನಿಮ್ ನಿಮ್ಮಲ್ಲಿ police police department totally satisfaction ಇಲ್ಲ. ನಿಮ್ಮ ವರ್ಕ್ ವರ್ಕ್ ಸರಿಯಾಗಿ ನೀವು ಯಾರು ನಿಮ್ಮ ಕರ್ತವ್ಯ ಮಾಡ್ತಾ ಇಲ್ಲ. ಇನ್ಕ್ಲೂಡಿಂಗ್ ಟ್ರಾಫಿಕ್ ಬಂತು, ಕ್ರೈಮ್ ಬಂತು, ಲಾ ಅಂಡ್ ಆರ್ಡರ್ ಬಂತು, ಯಾರು ಸರಿಯಾಗಿ ಮಾಡ್ತಾ ಇಲ್ಲ. ಸಬ್ ಇನ್ಸ್ಪೆಕ್ಟರ್
ಟ್ರಾಫಿಕ್ ಇಬ್ಬರು ಪಿ ಎಸ್ ಐ ಸರ್, ನಾಲ್ಕು ಮಂದಿ ಟೋಟಲಿ ಮೂವತ್ತು ಜನ ಇದ್ದಾರೆ ಸರ್.
ಇಬ್ಬರು ಪಿ ಎಸ್ ಐ, ಕಾನ್ಸ್ಟೇಬಲ್ಗಳು ಎಷ್ಟಿದ್ದಾರೆ? ಮೂವತ್ತು ಜನ ಕಾನ್ಸ್ಟೇಬಲ್. ಇವರು ಸಬ್ ಇನ್ಸ್ಪೆಕ್ಟರ್ಗಳು ಹಾ ಮತ್ ನಾಲ್ಕು ಎರಡು ಆರು ಮೂವತ್ತು ಮಂದಿ ಕಾನ್ಸ್ಟೇಬಲ್ ಇದ್ದಾಗ ಕಣ್ಣಿಗೆ ಒಬ್ಬರು ಕಾಣದೇ ಇಲ್ಲ ಎಲ್ಲಿ.
ಇಬ್ಬರು ಸರ್, ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ನಾಲ್ಕು ಜನ ಸರ್.
ನಂಬರ್ ಆಫ್ ಆಕ್ಸಿಡೆಂಟ್ಸ್ಗಳು ಎಷ್ಟಾಗ್ತಾವ ನೋಡಿರ? ಹಾ ಏನ್ ಕಾರಣ?
ಭಾಳ ಆಗ್ತದೆ ಸರ್.
ನಿನ್ ನಿಮ್ಮ ಇನ್ಎಫಿಷಿಯನ್ಸಿ. ಹಾ ಯಾಕೆ ಮಾಡಕ್ ಆಗೋದು? ಸಪರೇಟ್ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಮಾಡಿದ್ರು ಯಾಕೆ ನಿಮಗೆ ಮ್ಯಾನೇಜ್ ಮಾಡಕ್ ಆಗವಲ್ದು? ಏನ್ ಕಾರಣ? ಅವ್ರು ಯಾರು ಇಬ್ರು ಪಿ ಎಸ್ ಐ ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿಲ್ಲ, ಯಾಕೆ ಬರ್ಲಿಲ್ಲ?
ಇಲ್ಲ, ಬಂದಿಲ್ಲ ಸರ್ ಅವರು.
ಬರ್ಬೇಕಲ್ಲ.
ಹೌದು ಸರ್, ಬರ್ಬೇಕು ಸರ್.
ಈಗ ಈಗ ನೋಡ್ರಿ, ಎಲ್ಲಿ ಬೇಕಲ್ಲೇ ಸಿಕ್ಸ್ ಟ್ರ್ಯಾಕ್ ರೋಡ್ಗಳಿದ್ರು ಕೂಡ ಟ್ರಾಫಿಕ್ ಜಾಮು, ಆಕ್ಸಿಡೆಂಟು ಮ್ಯಾಕ್ಸಿಮಮ್ ಕಾರಣ ಏನು? ಇದನ್ನು ತಪ್ಪಿಸ್ಬೇಕಾದ್ರೆ ಏನ್ ಮಾಡ್ಬೇಕು ನೀವು ಇಲಾಖೆದವರು?
ಎಲ್ಲ.
ಇಲ್ಲೊಂದು ಬಸ್ ಡ್ರೈವರ್ ನಡೋರ್ ಒಣ್ಣೆ ಬಿಟ್ಟು ಗಲಾಟೆ ಮಾಡಿ ಹುಡುಗರ ಜೊತೆಗೆ ಗಲಾಟೆ ಮಾಡಿ ಹೋದ್ನಿಲ್ಲ, ಎಷ್ಟು ಟ್ರಾಫಿಕ್ ಜಾಮ್ ಆಗಿತ್ತು ಅವತ್ತು?
ಹೌದು ಹೌದು ಸರ್. ಹೌದು ಸರ್.
ಐಡಿಯಾ ಇದೆಯಾ?
ಇದೆ ಸರ್, ಇದೆ ಸರ್.
ಹ ಮತ್ತೆ ಅಲ್ಲಿ ಕಾನ್ಸ್ಟೇಬಲ್ ಯಾಕೆ ಇದ್ದರ ಅವಾಗ?
ಇದ್ದಾರೆ ಸರ್, ಅವರು ಸಂಬಂಧ.
ಮತ್ತೆ ಇದ್ರ ಅಂದ್ರೆ ಯಾಕೆ ಕಂಟ್ರೋಲ್ ಮಾಡಕ್ಕಾಗಲಿಲ್ಲ?
ಅದು ಎಂಟರ್ ಮಾಡಿ.
ಒಬ್ಬ ಡ್ರೈವರ್ ಬಸ್ ಬಿಟ್ಟು ಹೋಗ್ತಾನಂದ್ರೆ ಎಲ್ಲಿ ಹೋಗಿರ್ಲಿ, ನೀವ್ ಹೆಂಗಿರ್ಬೋದು, ಅವ್ರು ಹೆಂಗಿರ್ಬೋದು.
ಲಿಂಗಸೂರು ಡಿಪೋ ಸರ್ ಅದು.
ಅಂದ್ರೆ ನಾಲ್ಕು ನಾಲ್ಕು ಕಿಲೋಮೀಟರ್, ಐದೈದು ಕಿಲೋಮೀಟರ್ ಜಾಮ್ ಆಗ್ತಾವ. ಯಾರ ಜವಾಬ್ದಾರಿ ಅದು? ರೆಸ್ಪಾನ್ಸಿಬಿಲಿಟಿ ಫೀಲ್ ಮಾಡ್ಕೊಂಬಂಗಲ್ಲ ನೀವು ಯಾರು? ಹ
ಮಾಡ್ತೀವಿ ಸರ್, ಮಾಡ್ತೀವಿ ಸರ್. ಅದೇ ಬಂದು ಬೇರೆ ಇವ್ರು ಕರ್ಕೊಂಬಂದು, ಡ್ರೈವರ್ ಕರ್ಕೊಂಬಂದು
ಅಲ್ಲಿ ಅಲ್ಲಿ ಯಾರಿದ್ರು ಅವತ್ತು? ಕಾನ್ಸ್ಟೇಬಲ್ ಯಾರಿದ್ರು ಆ ಟೈಮ್ನಾಗ?
ಟ್ರಾಫಿಕ್ನವರು ಸರ್.
ಎರಡು ಇನ್ಸಿಡೆಂಟ್ ಆಗ್ಯಾವ, ಸರಿಯಾಗಿ ಉತ್ತರ ಕೊಡೋದು ಕೈ. ಒಂದು ಮೊನ್ನೆ ಬಸ್ ಸ್ಟ್ಯಾಂಡ್ನಾಗ ಗಲಾಟೆ, ಎರಡನೇದು ಸರ್ಕಲ್. ಯಾರಿದ್ರು ಕಾನ್ಸ್ಟೇಬಲ್?
ಅದು ಆ್ಯಕ್ಚುಲಿ ಟ್ರಾಫಿಕ್ನವರು ಸರ್. ಅದು. ಟ್ರಾಫಿಕ್ನವ್ರು ನಾವು ಬಂದು ಮತ್ತೆ ಬಸ್ನೆಲ್ಲ ಕ್ಲಿಯರ್ ಮಾಡಿಸಿ ಸರ್.
ಅವ್ರು ನೋಟ್ ಮಾಡಿ ಕೇಳಿ, ಅವ್ರು ಯಾರಿದ್ರೆ ಅವ್ರ ಮ್ಯಾಗ ಆಕ್ಷನ್ ತಗೊಂಬ ಖರ್ಚು.